ದೊಡ್ಡಬಳ್ಳಾಪುರ ನಗರದ ಬಮುಲ್ ಶಿಬಿರ ಕಚೇರಿಯಲ್ಲಿ ಮತದಾರರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಬಮುಲ್ ನೂತನ ನಿರ್ದೇಶಕ ಬಿಸಿ ಆನಂದ್ ಕುಮಾರ್, ಶಾಸಕ ಧೀರಜ್ ಮುನಿರಾಜು ಹಾಗೂ ತಾಲೂಕಿನ ಪ್ರಾಮಾಣಿಕ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಇಂದಿನ ಗೆಲುವಿಗೆ ಮುಖ್ಯ ಕಾರಣಕರ್ತರಾಗಿದ್ದಾರೆ ಎಂದರು. ಬಮುಲ್ ನಿರ್ದೇಶಕರ ಚುನಾವಣೆ ರೈತಾಪಿ ವರ್ಗದ ಚುನಾವಣೆಯಾಗಿದ್ದು, ನನ್ನ ಮುಂದಿನ ಕಾರ್ಯಾವಧಿಯಲ್ಲಿ ಯಾವುದೇ ಪಕ್ಷಪಾತ ಮಾಡದೆ ಮತ್ತಷ್ಟು ಪ್ರಾಮಾಣಿಕತೆಯಿಂದ ಸೇವೆಯನ್ನು ತಾಲೂಕಿನ ಪ್ರತಿ ಹಾಲು ಉತ್ಪಾದಕ ಸಂಘಗಳಿಗೆ ಮಾಡುತ್ತೇನೆ. ಮುಖ್ಯವಾಗಿ ಟೆಟ್ರಾಪ್ಯಾಕ್ ಘಟಕಕ್ಕೆ ಚಾಲನೆ ನೀಡಲು ಶ್ರಮಿಸಲಾಗುವುದೆಂದರು.
ಮಟ್ಟಿಗೆ ಆರು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ನಾನು ನಿಮ್ ಜೊತೆ, ಈ ತಾಲೂಕಿನ ರೈತರ ಜೊತೆ ಪ್ರಾಮಾಣಿಕವಾಗಿ ನಾನು ನಡ್ಕೊಂಡ್ ಬಂದಿರೋದಕ್ಕೆ ಈ ಚುನಾವಣೆಯ ಫಲಿತಾಂಶ ಅನ್ನೋದು ಕೈಗನ್ನಡಿಯಾಗಿದೆ. ಯಾಕಂದ್ರೆ ಅನೇಕ ಜನರು ಹೇಳ್ತಿದ್ರಿ, ನಮ್ಮ ಅಧ್ಯಕ್ಷರು ಕೇಳಿದಾಗ ಅಣ್ಣ ಟಫ್ ಐತಣ ಟಫ್ ಐತಣ, ಐದು ಓಟ್ ಆರು ಓಟ್ ಅಷ್ಟೇನಣ್ಣ ಅಂತ. ನನಗ್ ಗೊತ್ತಿತ್ತು ಭಗವಂತನ್ ನಮ್ ಜೊತೆ ಅವನೇ, ನಮ್ ರಥ ಹೊಡಿತಾ ಇರೋದು ಕೃಷ್ಣ ಅಂತ ನಾನು ಹೇಳಿದೆ ನಿಮ್ಗೆ. ನೂರೊಂದ್ ಜನ ಕೌರವರಿದ್ರು, ನಾವು ಐದೇ ಜನ ಇದ್ರು ಗೆದ್ವಿ ತಾನೆ, ಒಳ್ಳೆತನದ ಗೆಲುವು ಬಂತು ತಾನೆ. ಆದ್ರಿಂದ ಯಾರು ಎಷ್ಟೇ ಹೇಳಿ, ಈ ನೀವು ಕೊಟ್ಟಿರ್ತಕ್ಕಂಥ ಐದು ವರ್ಷದಲ್ಲಿ ಬಹುಶಃ ನಾನ್ ತೀರ್ಮಾನ ಮಾಡಿದ್ದೀನಿ, ನಾನು ಹಿಂದೆ ಏನಿದ್ದೆ ಅದಕ್ಕಿಂತಲೂ ಪ್ರಾಮಾಣಿಕವಾಗಿರ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಯಾವುದೇ ಒಂದು ಸಣ್ಣದ್ರಲ್ಲೂ ಸಹ ಹಸ್ತಕ್ಷೇಪ ಮಾಡಬಾರ್ದು. ಒಳ್ಳೆತನಕ್ಕೆ ಅವನು ಯಾವ ಜಾತಿ ಇರ್ಬೋದು, ಯಾವ ಪಕ್ಷದವ್ರು ಇರ್ಬೋದು, ಏನಿವತ್ತು ಒಂದೋಟು.
ಮಾಜಿ ಪ್ರಧಾನಿ ದೇವೇಗೌಡರು ರೈತರಿಗಾಗಿ ಕಟ್ಟಿರುವ ಜೆಡಿಎಸ್ ಪಕ್ಷದಲ್ಲಿ ಆಮಿಷಗಳಿಗೆ ಒಳಗಾಗುವ ಕೆಲ ಮುಖಂಡರಿದ್ದಾರೆ. ಆದರೆ ಪಕ್ಷನಿಷ್ಠೆಯುಳ್ಳ ಮುಖಂಡರು ಹೆಚ್ಚಿನದಾಗಿದ್ದಾರೆ. ತಾಲೂಕಿನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನನ್ನನ್ನು ಘೋಷಿಸಿದ ಬಳಿಕ ಕೆಲ ಜೆಡಿಎಸ್ ಮುಖಂಡರು ನನ್ನ ವಿರುದ್ಧ ಕುತಂತ್ರ ಮಾಡಿದರು. ಈ ಚುನಾವಣೆ ಫಲಿತಾಂಶವು ಅಂತಹ ಕುತಂತ್ರಗಳಿಗೆ ತಕ್ಕ ಉತ್ತರ ಕೊಟ್ಟಿದೆ. ತಾಲೂಕಿನ ಕಳೆದ ಹತ್ತು ವರ್ಷಗಳ ಕಾಲ ಸದೃಢ ಆಡಳಿತ ನಡೆಸಿದ್ದೇವೆ ಎಂದು ಹೇಳುವ ಕಾಂಗ್ರೆಸ್ ನಾಯಕರು ಪಕ್ಷದಿಂದ ಒಬ್ಬ ಅಭ್ಯರ್ಥಿಯನ್ನು ಹಾಕದೆ ಕುತಂತ್ರಕ್ಕೆ ಮುಂದಾಗಿದ್ದು ಅವರ ಶಕ್ತಿಯನ್ನು ತೋರಿಸುತ್ತದೆ. ಜೆಡಿಎಸ್ ಮುಖಂಡರನ್ನ ಹರಕೆಯ ಕುರಿಯನ್ನಾಗಿ ಬಳಕೆ ಮಾಡಿಕೊಂಡಿದ್ದಾರೆ ಎಂದು ದೂರಿದರು. Mahesh, C T V news, Doddaballapura.